ಸೊ darshan ಅವರ ಪ್ರಕರಣಗಳು ಒಂದೋ ಎರಡಲ್ಲ, ಹೆಂಡತಿಗೆ ಬೇಜಾರಾಗುತ್ತೆ ಅಂತ ಹೇಳಿ ಕೂಡ ಹಿಂದೆ ನಿಖಿತಾ ಅವ್ರ ಜೊತೆ ಅವರ ಹೆಸರು ಕೇಳಿ ಬಂದಿತ್ತು. ಒಂದೇ ಇವರು ಒಂದು ಡಿಸಿಷನ್, ನಾನು ಜೊತೆಗಿರ್ತೀನಿ ಅಂತ ಹೇಳಿರ್ಬೇಕಿತ್ತು ಅಥವಾ ಡಿವೋರ್ಸ್ ಕೊಟ್ಟು ಮೂವ್ ಆನ್ ಆಗಬೇಕಿತ್ತು. vijayalakshmi ಅವರು ಎರಡನ್ನೂ ಕೂಡ ಮಾಡಲಿಲ್ಲ, ಅದನ್ನೇ ಮುಂದುವರ್ಸ್ಕೊಂಡು ಹೋದ್ರು. ಸೊ ಇದೀಗ pavithra gowda ಅವ್ರ ಜೊತೆ ಇರುವಂತಹ ವಿಚಾರಗಳು, ಅವರ ಸ್ನೇಹನೋ ಫ್ರೆಂಡ್ಶಿಪ್ ಅದು ಅವ್ರವ್ರ ಪರ್ಸನಲ್, ಅದು ಗೊತ್ತಿಲ್ಲ. ಈ ವಿಚಾರ ಅವ್ರಿಗೆ ತಿಳಿದಿತ್ತು. ಕಿರಾಣಿ ಅಂಗಡಿಯಲ್ಲಿ ಕೆಲಸ ಮಾಡ್ತಿದ್ದಂತಹ pavithra gowda ಇವತ್ತು ಹತ್ತು ಕೋಟಿ ಆಸ್ತಿಯ ಒಡತಿ ಆಗಿದ್ದಾರೆ. ಸೊ ಎಲ್ಲೋ ಒಂದು ಕಡೆ ಹೆಂಡತಿಗೆ ಹೆಂಡತಿಗಿಂತಲೂ ಜಾಸ್ತಿ ಪ್ರಯಾರಿಟಿಗೆ ಅವ್ರಿಗೆ ಸಿಕ್ಬಿಡ್ತಾ, ಅವ್ರ ಅವರ ಹಿಂದೆ ಹೋಗಿ ಈ ಪರಿಸ್ಥಿತಿ ಕಾರಣ ಆಯ್ತಾ darshan ಅವರಿಗೆ ಇವತ್ತು ಅಂತ ಹೇಳಿ, ಇದ್ರ ಬಗ್ಗೆ ಏನ್ ಅನ್ಸುತ್ತೆ?
ನೋಡಿ, ಅಗೇನ್ ಇಲ್ಲಿ ಎಲ್ಲರೂ ಅಕಸ್ಮಾತ್ ಏನಾದರೂ ಭಾವನೆಗಳಿಗೆ ಮಾತ್ರ ಸ್ಪಂದಿಸ್ತಾ ಇದ್ದಿದ್ರೆ, vijayalakshmi ಅವರಾದರೂ ಆಗಿರಬಹುದು ಅಥವಾ ಪವಿತ್ರ ಅವರ ಆದರೂ ಆಗಿರಬಹುದು, ಪ್ರೀತಿ ಹುಟ್ಟಬಹುದು, ಎರಡು ಕಡೆನೂ ಎರಡೆರಡು ಸತಿ ಹುಟ್ಟಬಹುದು, ಎಲ್ಲ ಓಕೆ, ಅಕ್ಸೆಪ್ಟ್ ಮಾಡೋಣ. ಪ್ರೀತಿ ಮಾತ್ರನಾ ಇಬ್ಬರು ದುಡ್ಡುಗೋಸ್ಕರ ಇದ್ಬಿಟ್ಟಿದಾರ ಅಂತ ಅನ್ಸೋದಿಲ್ವಾ? ಈಗ ನೋಡಿ, vijayalakshmi ಅವ್ರನ್ನ ಯೋಚನೆ ಮಾಡೋಕ್ಕೋದ್ರೆ ಮಗ ಇದ್ದಾನೆ, ಈಗ ಅವ್ರ ಭವಿಷ್ಯ ರೂಪಿಸ್ಕೊಳ್ಬೇಕು. ಹಂಗಂತ ಬೀದಿಲಿಲ್ವಲ್ಲ ಅವರು. ನಿನ್ನ ಭಾವನೆಗಳನ್ನು ಬಿಟ್ಕೊಂಡ್ಬಿಟ್ಟು ಪ್ರೀತಿ ಒಂದು ಮುಖವಾಡ ಹಾಕ್ಕೊಂಡು darshan ಬೇಕು ಅಂತ ಹೇಳ್ತಿದ್ಯಾ, ಅದ್ರ ಹಿಂದೆ ದುಡ್ಡಿದ್ಯಾ? ಪವಿತ್ರ ಅವ್ರು ಬಂದು ಒಂದು ಪವಿತ್ರವಾದ ರಿಲೇಷನ್ಶಿಪ್ ಅಂತೂ ಇತ್ತಾ? ಖಂಡಿತ ಇರಲಿಲ್ಲ. ಈಗ ಹದ್ ಹದಿನೈ ಹತ್ತು ಹದಿನೈದು ಕೋಟಿ ಅಂತ ಲೆಕ್ಕ ಬರ್ತಾ ಇದೆ ಅಂತಂದರೆ, ಹತ್ತು ಹದಿನೈದು ಕೋಟಿಗೆ ಅವರು ಒಡೆಯ ಒಡತಿ ಆಗ್ತೀನಿ ಅಂತ ಹೇಳ್ತಾಳೆ ಅಂತಂದರೆ ಇನ್ಕಮ್ ಎಲ್ಲಿದೆ ಅವ್ರಿಗೆ? ಅಷ್ಟು ಕೊಡಬೇಕಾದ್ರೆ darshan ಕೊಡಬೇಕು, ಎಲ್ಲದಕ್ಕೂ ಅವ್ರು ಉತ್ತರ ಕೊಡ್ತಾ ಹೋಗಬೇಕು. ಎಲ್ಲಿಂದ ಇನ್ಕಮ್ ಟ್ಯಾಕ್ಸ್ ಅವ್ರು ಸುಮ್ಮನೆ ಬಿಡೋದಿಲ್ಲ ಇವ್ರನ್ನ. ಎಲ್ಲಿಂದ darshan ಅವ್ರಿಗೆ ಎಲ್ಲಿಂದ ಬಂತು ಅಷ್ಟು ದುಡ್ಡು? ಯಾಕಂದರೆ ಎರಡು ಕಡೆ ಕಾಲಿಟ್ಟಿದ್ದಾರೆ ಅವರು. ಈ ಕಡೆ ಇವರು vijayalakshmi, ಇಲ್ಲಿ ಜಟಾಪಟಿ ನಡೀತಾ ಇದೆ, ನೀನಾ ನಾನಾ ಅಂತ. ಪವಿತ್ರಗಿಂತ vijayalakshmi ಸಾಹುಕಾರರಾಗಬೇಕು, ವಿಜಯಲಕ್ಷ್ಮಿಗಿಂತ ಪವಿತ್ರ ಅವ್ರ ಸಾಹುಕಾರರಾಗಬೇಕು ಅಂತ ದುಡ್ಡು ಹಣಕಾಸಲ್ಲಿ ರುಬ್ಬಿಸ್ಕೊಳ್ತಾ ಇರೋದು ಇವಾಗ darshan. ಬೇಕಿತ್ತಾ ಇದು ಇವ್ರಿಗೆ ಅನ್ನೋ ಒಂದು ಪ್ರಶ್ನೆ.